ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ನಾನು ಸಾಗರಕ್ಕೆ ಬಂದೆ. ಇವತ್ತು ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಮನೇಲಿ ನಮ್ಮ ಅಪ್ಪನಿಗೆ ಹಾಗೆ ಹಿರಿಯರಿಗೆ ನಾವು ಕೂಡ ಮನೇಲಿ ಎಡೆಯನ್ನು ಹಾಕ್ತೀವಿ. ಅದರದ್ದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಒಂದಿಷ್ಟು ಥಾಟ್ಸ್ಗಳಿದೆ, ಓಕೆನಾ? ಏನಂತಂದರೆ, ಮಹಾಲಯ ಅಮಾವಾಸ್ಯೆನ ನಾವು ಯಾಕೆ ಸೆಲೆಬ್ರೇಟ್ ಮಾಡಬೇಕು, ಯಾಕೆ ಹಿರಿಯರಿಗೆ ನಾವು ಎಡೆನ ಹಾಕಬೇಕು ಅಂತೇಳಿ ಒಂದು ಸ್ವಲ್ಪ ನನಗೆ ಗೊತ್ತಿರೋಷ್ಟು ಡೀಟೇಲ್ಸ್ ನಿಮಗೆ ಶೇರ್ ಮಾಡ್ತೀನಿ, ಆಯಿತಾ? ಮನೆಯಲ್ಲಿ ಸತ್ತಿರೋರು ಇರ್ತಾರಲ್ಲ, ಅವರಿಗೆ ನಾವು ವರ್ಷದಲ್ಲಿ ಒಂದ್ಸಲನಾದರೂ ನಾವು ಎಡೆಯನ್ನು ಹಾಕಬೇಕಾಗತ್ತೆ. ಕೆಲವರಿಗೆ ಸತ್ತಿರೋ ನಕ್ಷತ್ರಗಳು, ತಿಥಿಗಳು ಗೊತ್ತಿರುತ್ತೆ, ಅವರಿಗೆ ಆ ತಿಥಿ ಟೈಮಲ್ಲಿ ನಾವು ಎಡೆಯನ್ನು ಹಾಕ್ಬೋದು. ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು ಅಂತ ಅಂದರೆ, ಈಗ ಹುಣ್ಣಿಮೆ ಆಯ್ತಲ್ಲ, ಹುಣ್ಣಿಮೆಯಿಂದ ಇವತ್ತು ಅಂದರೆ ಅಕ್ಟೋಬರ್ 2ನೇ ತಾರೀಕು ಅಮಾವಾಸ್ಯೆ ಇದೆಯಲ್ಲ, ಮಹಾಲಯ ಅಮಾವಾಸ್ಯೆಯಲ್ಲಿ 15 ದಿನ ಟೈಮ್ ಇರುತ್ತೆ. ಈ 15 ದಿನಗಳಲ್ಲಿ ನಾವು ವಾರ, ಗಳಿಗೆ, ತಿಥಿ ನೋಡೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ದಿನಗಳು ಕೂಡ ಪ್ರಶಸ್ತವಾಗಿರುತ್ತೆ. ಈ ದಿನಗಳಲ್ಲಿ ನಾವು ಹಿರಿಯರಿಗೆ ಎಡೆ ಹಾಕಿದರೆ ತುಂಬ ಒಳ್ಳೆಯದು. ಯಾಕಂತ ಅಂದರೆ ಈ 15 ದಿನಗಳ ಕಾಲದಲ್ಲಿ ಪಿತೃಪಕ್ಷ ಸಮಯದಲ್ಲಿ ದೇವರು ಸತ್ತಿರೋ ಆತ್ಮಗಳು ಅಥವಾ ನಮ್ಮ ಹಿರಿಯರುಗಳನ್ನು ಕಳಿಸ್ತಾನಂತೆ ಭೂಲೋಕಕ್ಕೆ, ಓಕೆನಾ? ಕಳಿಸ್ಬಿಟ್ಟು ಅವ್ರ ಮನೆಗೆ ಹೋಗಿ ಬರಲಿ, ಊಟ ಮಾಡ್ಕೊಂಬರಲಿ ಅಂಥೇಳಿ 15 ದಿನಗಳಲ್ಲಿ ಕಳಿಸ್ತಾರೆ. ಈ 15 ದಿನಗಳಲ್ಲಿ ನಾವು ನಮ್ಮ ಹಿರಿಯರಿಗೆ ಅಥವಾ ನಮ್ಮ ತಂದೆ ತಾಯಿಗಳಿಗೆ ತೀರ್ಕೊಂಡಿರ್ತಾರಲ್ಲ ಅವರಿಗೆ, ಅವ್ರು ಏನು ಇಷ್ಟಪಟ್ಟು ಊಟ ಮಾಡ್ತಾರೋ ಅದನ್ನೆಲ್ಲ ಕೂಡ ಎಲ್ಲ ಥರ ಅಡುಗೆಗಳನ್ನು ಮಾಡಿಬಿಟ್ಟು ನಾವು ಎಡೆ ಮಾಡಬೇಕಾಗತ್ತೆ. ಬಟ್ ಏನಂತ ಅಂದರೆ ನಾವು ದಿನ ನೋಡಿ ಮಾಡೋರು ವರ್ಷದಲ್ಲಿ ಯಾವಾಗ ಬೇಕಾದರೂ ಹಾಕ್ಬೋದು, ತಿಥಿ ಗೊತ್ತಿದ್ದವರು. ತಿಥಿ ಗೊತ್ತಿಲ್ಲ ಅಂತಂದರೆ ಈ 15 ದಿನಗಳಲ್ಲಿ ನಾವು ಯಾವಾಗ ಬೇಕಾದರೂ ಹಾಕ್ಬೋದು. ಇವಾಗ ಅವರು ಬೆಳೆಸಿರೋ ಮಕ್ಕಳು ನಾವು, ಅಥವಾ ಅವ್ರ ಆಸ್ತಿಲಿ ಅಲ್ವಾ ನಾವು ಬಾಳ್ವೆ ಮಾಡ್ತಾ ಇರ್ತೀವಿ ಅಂದಮೇಲೆ ವರ್ಷದಲ್ಲಿ ಒಂದ್ಸಲನೂ ಕೂಡ ಅವರಿಗೆ ನಾವು ಎಡೆ ಹಾಕಲಿಲ್ಲ ಅಂದರೆ ಸರಿ ಆಗಲ್ಲ ಅಲ್ಲ, ಬಂದು ಅವರು ವಾಪಸ್ ಹಾಗೆ ಹೋಗಬಾರ್ದು. ಸೊ ಹಾಗಾಗಿ ವರ್ಷದಲ್ಲಿ ಒಂದ್ಸಲನಾದರೂ ಈ ಪಿತೃಪಕ್ಷ ಟೈಮ್ ಇರುತ್ತಲ್ಲ, ಇದರಲ್ಲಿ ನಾವು ಹಿರಿಯರಿಗೆ ಎಡೆ ಹಾಕಬೇಕು. ಈ 15 ದಿನದಲ್ಲಿ ನಾವು ವಾರ, ಮಂಗಳವಾರ, ಶುಕ್ರವಾರ ಅದನ್ನೇನು ನೋಡಬಾರ್ದು. ಯಾವ ದಿನ ಬೇಕಾದರೂ ಹಾಕ್ಬೋದು, ಎಲ್ಲ ದಿನಗಳು ಕೂಡ ಪ್ರಶಸ್ತವಾಗಿರುತ್ತೆ. ನಾವು ಇಷ್ಟೆಲ್ಲ ದುಡಿಮೆ ಮಾಡ್ತೀವಿ, ಮನೇಲಿ ನಾವು ಚೆನ್ನಾಗಿದ್ದೀವಿ ಅಂದಾಗ ಇವಾಗ ನಮ್ಮ ಹಿರಿಯರು ಬರ್ತಾರೆ, ನಾವು ಅವರಿಗೆ ಒಂದಿನ ಎಡೆ ಹಾಕಲಿಲ್ಲ ಅಂದರೆ ಅದು ಕೂಡ ತಪ್ಪಾಗುತ್ತೆ. ಯಾಕಂತಂದರೆ ಅವ್ರ ಮನಸ್ಸಿಗೆ ಕೂಡ ತುಂಬ ಬೇಜಾರಾಗಿ ಶಾಪ ಕೊಡೋ ಚಾನ್ಸಸ್ ಕೂಡ ಇರುತ್ತೆ. ಈಗ ನಮ್ಮ ಹಿರಿಯರು ಮನೆಗೆ ಬಂದರೆ ನಮಗೆ ಆಶೀರ್ವಾದ ಮಾಡಿ ಹೋಗ್ಬೇಕಲ್ವ? ಸೊ ಹಾಗಾಗಿ ನಮಗೆ ಅವ್ರಿಗೆ ಏನು ಇಷ್ಟನೋ ಅಂತಹ ಅಡುಗೆಗಳನ್ನು ನಾವು ಮಾಡಿ ಇವತ್ತು ಹಿರಿಯರಿಗೆ ಎಡೆ ಹಾಕಬೇಕು. ಇವತ್ತು ಮಹಾಲಯ ಅಮಾವಾಸ್ಯೆ ಇದೆ. ಸೊ ಹಾಗಾಗಿ ನಾನು ಕೂಡ ಸಾಗರಕ್ಕೆ ಅಮ್ಮನ ಮನೆಗೆ ಬಂದಿದ್ದೀನಿ. 8 ವರ್ಷದಿಂದ ಅಪ್ಪಾಜಿಗೆ ನಾನು ಎಡೆ ಹಾಕಿರಲಿಲ್ಲ. ಮನೇಲಿ ಹಾಕ್ತಾಯಿದ್ರು, ಬಟ್ ನನಗೆ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈ ವರ್ಷ ನಾನು ಮುದ್ದಾಂ ಬಿಡು ಮಾಡ್ಕೊಂಡು ಬಂದಿದ್ದೀನಿ. ಅಪ್ಪಾಜಿಗೆ ಎಡೆ ಹಾಕೋಣ, ಅಜ್ಜ ಅಜ್ಜಿಗೂ ಎಡೆ ಹಾಕೋಣ ಅಂತೇಳಿ ಬಂದಿದ್ದೀನಿ. ಇವಾಗ ಜಸ್ಟು ಎಲ್ಲ ಫ್ರೆಶ್ ಆಗಿ ಆಯಿತು. ದೇವ್ರ ಪೂಜೆ ಕೂಡ ಮಾಡ್ತಾ ಇದ್ದಾಳೆ, ತಂಗಿ ಮಾಡ್ತಾ ಇದ್ದಾಳೆ. ಇವಾಗ ನಾನು ಅಡುಗೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದೊಂದು ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ಕೊಡೋಣ ಅಂಥೇಳಿ.
ಹೇಳ್ತಾ ಇದ್ದೀನಿ.
ಎರಡು ಕೈಲೇ ಹೆಂಗೆ ಕಣ್ಣು ಮುಚ್ಚು. ಚಿಕ್ಕಿ ಏನೋ ಸರ್ಪ್ರೈಸ್. ನೀಟಾಗಿ ಕಣ್ಣು ಮುಚ್ಚಬೇಕು ಆರ್ಯ, ಚೀಟಿಂಗ್ ಮಾಡಂಗಿಲ್ಲ. ನಾ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಬಾ, ಕಣ್ಣು ಓಪನ್ ಮಾಡಂಗಿಲ್ಲ.
ಚೆನ್ನಾಗಿದೆ.
ಏನದು?
ಅಂಗಿ.
ಅಂಗಿ ಅಂತ ನಿಂಗೆ ಹೆಂಗೆ ಗೊತ್ತಾಯ್ತು? ಓಪನ್ ಮಾಡಿ ತೋರ್ಸು. ಅಲ್ಲಿ ಚಿಕ್ಕಿ ಕಡೆ ಕೊಡು, ಚಿಕ್ಕಿ ತೆಗಿತಾರೆ. ನಂದು ಡ್ರೆಸ್ ಅದು.
ನಂದು.
ನೋಡು, ಓಪನ್ ಮಾಡು. ವಾವ್, ಸಖತ್ತಾಗಿದೆ ಅಲ್ಲ ಕಲರು? ನಿಂತ್ಕೊಪ್ಪ. ಸೂಪರಾ? ಸಂಜೆ ಇದೇ ಹಾಕೊಳ್ಳಂತ ತಗೋ. ಹಾ,
ಇದು
ಚೆನ್ನಾಗಿದೆ. ಅದು ಪ್ಯಾಂಟ್ ಪಾ. ಹೆಂಗಿದೆ?
ಸೂಪರ್.
ಹಾಂ, ನೈಟ್ ಅದನ್ನೇ ಹಾಕೋ ಆಯ್ತಾ?
ನೈಟ್ ಅಂದ್ರೆ ಏನೈತಿ?
ರಾತ್ರಿ ಈಗ ಚಟ್ನಿ. ಹಾ, ಕರೆಕ್ಟ್ ಆಗತ್ತಕ್ಕ. ಏನು ಮಾಡಿದ್ಯಮ್ಮ? ವಾವ್, ನೀರ್ ದೋಸೆ ಪ್ರೀತನ್ ಫೇವ್ರೇಟ್. ಯಾವಾಗಲೂ ಪ್ರೀತನ್ ಫೇವ್ರೇಟೇ ಮಾಡ್ತಲ್ಲಮ್ಮ. ಯಾವಾಗಲೂ ಹೇಳ್ತಾನಮ್ಮ ಅವನು, ನೀರ್ ದೋಸೆ ಮಾಡು, ನೀರ್ ದೋಸೆ ಮಾಡು ಅಂತೇಳಿ. ಸೂಪರ್.
ನನ್ನ ಮಗ ಪ್ರೀತಮ್ಗೆ ಅವರು ಚಿಕ್ಕಿ ಡ್ರೆಸ್ನ ಆರ್ಡ್ರ್ ಮಾಡಿದ್ದು. ಸೊ ಹಾಗಾಗಿ ಇವತ್ತು ಅವನಿಗೆ ಹೊಸ ಬಟ್ಟೆನ ಉಡ್ಸಿದ್ವಿ. ಚೆನ್ನಾಗಿ ಫಿಟ್ಟಿಂಗ್ ಕೂಡ ಚೆನ್ನಾಗಿ ಕುಂತಿದೆ ಅವನಿಗೆ. ಅರ್ಧ ಅಡುಗೆ ಮಾಡಾಗಿದೆ. ಇವಾಗ ನೆಕ್ಸ್ಟ್ ಚಿಕನ್ ಒಂದು ಮಾಡೋದಿದೆ. ಚಿಕನ್ ಸುಕ್ಕ ಹಾಗೆಯೇ ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ರೊಟ್ಟಿ ಎಲ್ಲ ಮಾಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಗ್ರೇವಿ ಇದ್ದರೆ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಇವಾಗ ಮಾಡಬೇಕು. ಸ್ವಲ್ಪ ಹಾಗೆ ಗಾಳಿಗೆ ಅಡ್ಡಾಗೋಣ ಅಂಥೇಳಿ ಬಂದಿದ್ದೆ. ಒಳಗಡೆ ತುಂಬ ಉಮ್ರು ಜಳ ಆಗ್ತಾಯಿತ್ತು. ಪುಟ್ಟಣಿಗೆ ಮಲ್ಸೋಣ ಅಂತ ನೋಡಿದೆ, ಅವ್ನು ಮಕ್ಕೊಂಡಿಲ್ಲ. ಸೊ ಹಾಗಾಗಿ ಉಳಿದಿರೋ ಅಡುಗೆ ಕೆಲಸನ ಕೂಡ ಮಾಡಿಕೊಂಡು ಕಡೆಗಾದರೆ ಸಂಜೆ ನಮಗೆ ಅಷ್ಟು ಅರ್ಜೆಂಟ್ ಆಗೋದಿಲ್ಲ. ಯಾಕಂತಂದರೆ ಫಸ್ಟು ನಮಗೆ ಅಡುಗೆದೊಂದು ಕೆಲಸ ಮುಗಿದ್ಬಿಡ್ತು ಅಂದರೆ ಮಿಕ್ಕಿದ್ದೆಲ್ಲ ನಮಗೆ ಸರಾಗಾಗ್ಬಿಡತ್ತೆ ಎಲ್ಲ ಕೆಲಸನೂ ಕೂಡ. ಸೊ ಹಾಗಾಗಿ ಅಡುಗೆದೊಂದು ಮುಗಿಸ್ಕೊತೀನಿ. ಮುಗಿಸ್ಕೊಂಬಿಟ್ಟು ನೆಕ್ಸ್ಟ್ ಅಮ್ಮನ ಮನೇಲಿ ಯಾವ ಥರ ಇದು ಮಹಾಲಯ ಅಮಾವಾಸ್ಯೆ ಪೂಜೆ ಮಾಡ್ತಾರೆ ಅಂತ ನನಗೆ ಅಷ್ಟು ಐಡಿಯಾ ಇಲ್ಲ. ಕೇಳಬೇಕು, ಅಮ್ಮನ ಕೇಳಿ ಕೇಳಿ ಮಾಡಬೇಕಾಗತ್ತೆ. ಕಳಶ ಇಡ್ತಾರೆ ಅನಿಸುತ್ತೆ. ಕಾಯಿ ಇಡೋದಿಲ್ಲ, ನಮ್ಮ ಗಂಡನ ಮನೆ ಕಡೆನೂ ಕಾಯಿ ಇಡೋದಿಲ್ಲ, ಅಮ್ಮರ ಮನೆ ಕಡೆನೂ ಕಾಯಿ ಇಡೋದಿಲ್ಲ. ಕೆಲವೊಬ್ರು ಕಾಯಿ ಇಡ್ತಾರೆ, ನೋಡಬೇಕು ಇವ್ರು ಫೋಟೋ ಏನಾರು ಇಡ್ತಾರಾ ಅಂಥೇಳಿ ಅಮ್ಮನ್ನ ಕೇಳಿಕೊಂಡು ನೆಕ್ಸ್ಟು ಪೂಜೆನ ಮುಗಿಸ್ತೀವಿ, ಓಕೆನಾ?
ಪಿತೃಪಕ್ಷಕ್ಕೆ ನಾವು ಅಡುಗೆಯನ್ನು ಮಾಡ್ತೀವಲ್ಲ, ಈ ಅಡುಗೆಗೆ ನಾವು ಹೊರಗಿನ ಜನವನ್ನು ಕರೆಸಿ ಕೂಡ ಊಟ ಮಾಡಿಸ್ಬೋದು. ಆದರೆ ಮನೆಯ ಅಡುಗೆಯನ್ನು ನಾವು ಮನೆಯಿಂದ ಹೊರಗೆ ಕಳಿಸ್ಬಾರ್ದು. ಮನೆಯಲ್ಲೇ ಊಟ ಮಾಡಿ ಅವ್ರನ್ನ ಕಳಿಸ್ಬೇಕು ನಾವು.
ಆಮ್ಲೆಟ್ ಆಗಂಗೆ ಹಾಕೋದಲ್ಲ, ಸಾವಕಾಶ ಹಾಕಬೇಕು. ಟಕ್ ಟಕ್ ಅನ್ನಂಗೆ ಹಾಕ್ಬೇಡ, ಸಾವಕಾಶ ಹಾಕಿ. ನೀರೇನು ಬಿಸಿಯಾಗಿಲ್ಲ ಇನ್ನ. <laughs> ನಿಧಾನ. ಹೋಗಿ. ನಾವು ಮಾಮೂಲಿ ಅಡುಗೆ ಮಾಡಿದಾಗ ಅಮ್ಮ ಎಷ್ಟು ಘಮ ಘಮ ಅನ್ನತ್ತಲ್ಲ ನಾನ್ ವೆಜ್ ಮಾಡಿದಾಗ. ಇವಾಗ ಎಷ್ಟು ಅಡುಗೆ ಮಾಡಿದ್ರು ಚೂರು ಘಮ ಘಮನೆ ಅಂತ ಇಲ್ಲಲ್ಲಮ್ಮ. ಏಮ್ಮ
ಮನೆಗೆ ಹಂಗೇನ?
ಎಂತಕಮ್ಮ
ಮನೇಲಿ ಹಂಗೇನ?
ಮನೇಲಂದ್ರೆ ಯಾವಾಗ
ನಿಮ್ಮ ಮನೆಗೆ ಹಂಗೇನ? ನಿಮ್ಮ ಮನೆಗೆ ಮಾಡ್ದಾಗ ಹೀಗೇನಾ ಅಂದೆ.
ಏನೋ ನಾನು ಅಬ್ಸರ್ವ್ ಮಾಡಿಲ್ಲ. ಯಾಕೆ ಘಮ ಬರೋದಿಲ್ಲಮ್ಮ ಅದು? ಅಮ್ಮ ಮಾತಾಡಲ್ಲ ಅಂತ ಹೇಳ್ತಿದ್ದಾರೆ, ನಾಚ್ಕೊತಾ ಇದ್ದಾರೆ. ಎಂತ ಅಂತ ಗೊತ್ತಾ, ಇವಾಗ ನಾವು ಮಾಮೂಲಿ ಅಡುಗೆ ಮಾಡಿದಾಗ ತುಂಬ ಸ್ಮೆಲ್ ಇರುತ್ತೆ, ರುಚಿಯಾಗಿರುತ್ತೆ. ಹಾಗೆಯೇ ಅಡುಗೆ ಮಾಡ್ತಾ ಮಾಡ್ತಾನೆ ಘಮ ಬರುತ್ತಲ್ಲ. ನಾವು ಪಿತೃಪಕ್ಷ ಟೈಮಲ್ಲಮ್ಮ, ಪಿತೃಪಕ್ಷ ಟೈಮಲ್ಲಿ ಮತ್ತು ಹಿರಿಯರಿಗೆ ಎಡೆ ಹಾಕಬೇಕಾದ್ರೆ ನಾವು ಅಡುಗೆ ಮಾಡ್ತೇವಲ್ಲ, ಅದ್ರದ್ದು ಸ್ಮೆಲ್ಲು ಬರೋದಿಲ್ಲ ಅಂತೆ. ಹಾಗೆಯೇ ನಾವು ಎಷ್ಟೇ ಟೇಸ್ಟಿಯಾಗಿ ಅಡುಗೆ ಮಾಡೋರಾದ್ರೂ ಕೂಡ ಈ ಫಂಕ್ಷನ್ಗಳಲ್ಲಿ ನಾವು ಅಡುಗೆ ಮಾಡಿರ್ತೀವಲ್ಲ, ಅದಷ್ಟು ಟೇಸ್ಟ್ ಇರಲ್ಲಲ್ಲಮ್ಮ.
ಇಲ್ಲ, ಕೇಳ್ತದೆ.
ಹಾಂ, ಟೇಸ್ಟ್ ಇರಲ್ಲಂತೆ. ನಾನು ಬೆಳಗಿಂದ ಮಾಡ್ತಾಯಿದ್ದೀನಿ ಅಡುಗೆ, ಅಷ್ಟು ಘಮ ಬರ್ತಾ ಇಲ್ಲ. ಟೇಸ್ಟು ನೋಡ್ಬೇಕೀಗ. ರಾತ್ರಿ ಎಲ್ಲ ಅಡುಗೆ ಮಾಡೋದು, ರಾತ್ರಿ ಎಲ್ಲ ಎಡೆ ಮಾಡಾದ್ಮೇಲೆ ಮತ್ತೆ ಟೇಸ್ಟ್ ನೋಡ್ತೀವಲ್ಲ, ಅವಾಗ ಬೇಕಾದರೆ ಮತ್ತು ಉಪ್ಪು ಖಾರ ಏನು ಕಮ್ಮಿ ಆಗಿದೆ ಏನು ಹೆಚ್ಚಿಗೆ ಆಗಿದೆ ನೋಡಿಕೊಂಡು ಹಾಕೊಂಡ್ರಾಯ್ತು. ಚಿಕನ್ ಸುಕ್ಕನೂ ಮಾಡಿದೆ, ಚಿಕನ್ನು ಗ್ರೇವಿನೂ ಮಾಡಿ ಮುಗಿಸಿದೆ. ಮೀನು ಫ್ರೈ ಒಂದು ಮಾಡಬೇಕು. ಬಾಂಗಡೆ ಎಲ್ಲ ಯಾವ ಮೀನಮ್ಮ? ಬಾಂಗಡೆನ ತಾರ್ಲಿನ?
ಇಲ್ಲೇನಾರು ಐತಾ?
ಹಾಂ, ಇಲ್ಲ. ಏನು ಯಾವ ಯಾವ ಮೀನು ತಗೊಂಡಿಮ್ಮ?
ಸರಿ.
ತಾರ್ಲೆ. ಹಾಂ, ತಾರ್ಲೆ ಮೀನು ಫ್ರೈ ಮಾಡಬೇಕು. ರವಾಚಿ ಮಾಡಬೇಕಲ್ಲಮ್ಮ. ರವಾಚಿ, ಸಣ್ಣ ರವಾಚಿ ಫ್ರೈ ಮಾಡು ಅಂತ ಹೇಳಿದ್ದಾರೆ. ಈಗ ಫ್ರೈ ಮಾಡಬೇಕು. ಮೊಟ್ಟೆ ಕೂಡ ಕುದಿಯೋಕೆ ಇಟ್ಟಿದ್ದೀನಿ ಒಂದು ಕಡೆ. ಮೊಟ್ಟೆ ಕುದ್ದಾದ್ಮೇಲೆ ಮತ್ತೆಂಥದ್ದು, ಹಾಂ, ಕಡಲೆಬೇಳೆ ವಡೆ ಮಾಡಬೇಕು. ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ, ಅಮ್ಮ ಈಗ ರುಬ್ಬಿ ಕೊಡ್ತಾರೆ. ಅದಿಷ್ಟು ಮಾಡಿದರೆ ಅಡುಗೆ ಫಿನಿಶ್ಡ್.
ಹಾಂ, ನಿನಗೆ ಇದರಲ್ಲಿ ಯಾವ್ದು ಬೇಕೋ ಅದು ತೊಗೊತೀನಿ. ಹಾಂ, ಸ್ವೀಟ್ ತಿಂತೀಯಾ? ಸರಿ.
ನಾನು ಮಾಡೋ ವ್ಲಾಗ್ಸನ್ನು ಎಲ್ಲರೂ ಎಷ್ಟು ಇಷ್ಟಪಟ್ಟು ನೋಡ್ತಾ ಇದ್ದೀರಿ ಅಂತ ಇವತ್ತು ಗೊತ್ತಾಯಿತು ನನಗೆ. ಯಾಕಂತಂದರೆ ನಿಮಗೆ ಹಳಿಯಾಳದ ವಾತಾವರಣಕ್ಕಿಂತ ಸಾಗರದ ವಾತಾವರಣನೇ ಇಷ್ಟ ಆಗುತ್ತೇನಲ್ಲ. ಯಾಕಂತಂದರೆ ಹಳಿಯಾಳದಲ್ಲಿ ಹಾಕಿರೋ ವೀಡಿಯೋಸ್ಗಳಿಗೆ, ವ್ಲಾಗ್ಗಳಿಗಿಂತ ಹೆಚ್ಚಿಗೆ ವ್ಯೂಸ್ ನನಗೆ ಸಾಗರದಲ್ಲಿ ನಾನು ಮಾಡ್ತೇನಲ್ಲ ವೀಡಿಯೋಗಳು, ಅವಕ್ಕೆ ಬಹಳ ಬರುತ್ತೆ. ಯಾಕಂತ ಗೊತ್ತಿಲ್ಲ, ಬಟ್ ಎರಡೂ ಕಡೆಯೂ ನಾನು ಮಾಡೋ ಹಾಗೆಯೇ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಬಟ್ ಏನಾಗುತ್ತಂದರೆ ಹಳಿಯಾಳದಲ್ಲಿ ಕೆಲಸದ ಮಧ್ಯ ವ್ಲಾಗ್ಸನ್ನು ನೀಟಾಗಿ ಮಾಡೋಕ್ಕಾಗಲ್ಲ. ಇಲ್ಲಿ ಅಂತಂದರೆ ಸ್ವಲ್ಪ ಬಿಡುವು ಸಿಗುತ್ತಲ್ಲ, ಸೊ ಹಾಗಾಗಿ ನಾನು ಅಂದರೆ ಸ್ವಲ್ಪ ಆರಾಮಾಗಿ ಕಾಮಾಗಿ ವಿಡಿಯೋಗಳನ್ನ ನಾನಿಲ್ಲಿ ಮಾಡ್ಬೋದು. ಹಾಗೆಯೇ ನೋಡ್ಲಿಕ್ಕೆ ಕೂಡ ವಾತಾವರಣ ನೋಡ್ತಾ ಇರ್ಬೋದು ನೀವು, ಎಷ್ಟು ಪ್ರಶಾಂತವಾಗಿದೆ, ಗದ್ದಲ ಇಲ್ಲ ಅಷ್ಟು. ಸೊ ನನ್ನ ವ್ಲಾಗ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಖುಷಿ ಆಗ್ತಿದೆ ನನಗೂ ಕೂಡ. ವ್ಲಾಗ್ಸಲ್ಲಿ ಏನಾದರೂ ಚೇಂಜಸ್ ಬೇಕಾದರೆ ಅಥವಾ ನಿಮಗೆ ಯಾವ್ದಾದ್ರು ವೀಡಿಯೋಸ್ಗಳು ಬೇಕಾದರೆ ನನಗೆ ಕಾಮೆಂಟ್ ಹಾಕಿ, ಓಕೆನಾ? ನಾನು ಕೂಡ ಅಂಥ ವೀಡಿಯೋನೇ ಮಾಡ್ತೀನಿ, ಆಯಿತಾ?